ಯವ್ವ, ಈ ಬಿಡಾಡಿತ್ಲಾಗ ಬರಾಕತ್ತಾಳ ನಮ್ಮ ಮನೆ ಕಡೆಗೆ, ರೊಕ್ಕಕ್ಕೆ ಬರಾಕತ್ತಾಳ ಅನಸ್ತತಿ. ಏನಾರ ಮಾಡಿ ಹೇಳಿ ಕಳಿಸ್ತಾನೆ, ಇಲ್ಲವ ಈಗ ಇನ್ನೊಂದು ದಿವಸ ತಡೆದು ಕೊಡ್ತಾನೆ ಅಂತಂದು. ಎಷ್ಟರ ಸೊಕ್ಕಿರ್ಬೇಕು ನೋಡಿ ಈಗ ಬಿಡಾಡಿಗೆ. ನಾನು ನೋಡ್ತಿದ್ದಂಗೆ ನಮ್ಮ ಅಕ್ಕ ತಿರ್ಕೆ ನಿಲ್ತಾಳ, ನೋಡ್ಯಾಳ ಇಲ್ಲ ಅನ್ನಂಗೆ. ನಾನೇನು ಬಿಟ್ಟು ಹೊಕ್ಕನೆ ಅಂತ ತಿಳಿದಳ ನಾ ಈಕಿಗೆ ನಿಂತ್ಲ ಅಂದ್ರೆ. ಏ ಪುಷಿ, ನಿತ್ಗ ಇಲ್ಲಿ. ನೋಡಿದ್ರೆ ನೋಡ್ಲಾರ್ದಂಗೆ ಹಂಗ್ಯಾಕೆ ಹೊಕ್ಕಿದಿ? ನಾನು ರೊಕ್ಕ ಕೊಡ್ಬೇಕನ್ನೋದೈತೆ ಇಲ್ಲ ಅನ್ನೋದೈತೆ? ನೀವು ಬಟ್ಟೆ ಹೊಲಿಸ್ಕೊಳೋದ ಗೊತ್ತಿರ್ತೈತೆ ನಿಮಗೆ, ರೊಕ್ಕ ಕೊಡ್ಬೇಕಂದ್ರೆ ಕುತ್ತಿಗೆ ಬರ್ತೈತೆನಲ್ಲ. ಅಯ್ಯ ಆಸೆನ ನಾ ಯಾರನ್ನ ಮಾಡಿದ್ದಾಗ ನೋಡಿಲ್ಲವ? ನಿನ್ನ ನೋಡಿದ್ದೆ ಅಂದ್ರೆ ನಾನು ಯಾಕೆ ಹಂಗೆ ಹೋಗ್ಲಿ? ನಾವೇನು ರೊಕ್ಕ ಕೊಡಬಾರ್ದು ಅನ್ನೋದಿಲ್ಲ, ತೆಗಿ ಕೊಡ್ತಾನೆ. ಈಗ ಸದ್ಯಕ್ಕಿಲ್ಲ, ಒಂದು ನಾಲ್ಕು ದಿನ ತಡ ಕೊಡ್ತಾನೆ, ಟೈಮ್ ಕೊಡು ಒಂದೇಟ. ಇಲ್ಲವ, ಆಗೋದಿಲ್ಲ ಅಂದ್ರೆ ಆಗಂಗಿಲ್ಲ ನೋಡಿ ನನಗೆ ಟೈಮ್ ಕೊಡಾಕ. ಈಗ ನನಗೆ ರೊಕ್ಕ ಬೇಕಂದ್ರೆ ಬೇಕ. ಅದು ಎಷ್ಟು ದಿನ ತೀರಾ ಹೊಲಸ್ಕೊಂಡ್ ಬಟ್ಟೆ ಉಟ್ಟು ಹರಿದು ಹೋದ್ವ ಏನೋ ನಿಮ್ಮವು, ಇನ್ನೂ ಅದ್ರ ರೊಕ್ಕ ಕೊಡಕ್ತಾ ಇರಲ್ಲ. ನಮ್ಗೇನು ಹಂಗ ಬಂದಿರ್ತೈತೇನ ದಾರ ಅದು ಆತು ಇದು ಆತು. ಆ ನೀನ ಹಿಂಗೆ ಮಾಡಿದ್ರೆಲ್ಲ ಆಗ ಬರಂಗಿಲ್ಲ ನೋಡವ ನನಗೆ. ಈ ರೊಕ್ಕ ಕೊಡು, ನೀ ಹೆಂಗಾರ ಮಾಡಿ ಯಾರ್ದಾರ ಕಡೆ ಇಸ್ಕೊಂಬಂದರ ಕೊಡು, ನನಗೆ ಬೇಕಾ ಅಂದ್ರೆ ಬೇಕಾ ಈ ರೊಕ್ಕ. ಅಯ್ಯ ನೀ ಹೆಂಗೆ ಮಾಡ್ತೀಯ? ನಾ ಏನು ನಿನ್ನ ರೊಕ್ಕ ತಗೊಂಡೇನು ಊರು ಬಿಟ್ಟ ಓಡ್ ಹೊಂಟಾನಿ? ಇದ ಊರಾಗ ಇರ್ತಾನೆ, ಇದ ನಮ್ಮ ಮನೆ ನೋಡು, ಇಲ್ಲ ಹಿಂದಿರೋದ ಏನಾಗ ಸೀಮ್ಯಾಗಿಲ್ಲದ ಈಕೆ ಹೊಲ ಕೊಟ್ಬಿಟ್ಟಾಳ ಅನ್ನರಂಗೆ ನಾಟಕ ಮಾಡ್ತಾಳ. ಏನು ಚಂದ ಹೊಲಿತೀವ ನೀನಾರ, ಇತ್ತನ್ ತೋಳು ಏರಿರ್ತೈತಿ, ಇತ್ತನ್ ತೋಳು ಇಳ್ದಿರ್ತೈತಿ, ಮೈಯಾಗ ನೋಡಿದ್ರ ಜೋಳಿಗೆ ಆದಂಗೆ ಆಗಿರ್ತೈತಿ. ಅದ್ಯಾರ ಜಾಕೆಟ್ ಅಂತಾರೇನ ಅವಕ್ಕೆ? ಆ ನಮ್ನೆ ಹೊಲಿತಿದಿ ಏನ? ನಾವು ವರ್ಬಿ ಕೊಟ್ಟವಿ ಅಂತಂದು ಒಟ್ಟು ಹೊಲದ ಹೊಲದ ಈಗ ರೂಢಿ ಆಗೈತಿ. ಇಲ್ಲಾಂದ್ರ ನಿನಗರ ಎಲ್ಲಿ ಬರ್ತದ ತಗ ಹೊಲ್ಯಾಕ? ಏ ಹೌದಾ ಹೌದು ಬಿಡ್ಲೆ ಖುಷಿ, ನೀನು ಎಲ್ಲರ ನೀನು ನಾಲ್ಕು ದಿನ ತಡಿಯ ಆಸಿ ಕೊಡ್ತಾನಂತ ರೊಕ್ಕನ ಇಲ್ಲ ಪೂಟ ಅಂದಿದ್ರ ನಾನು ವಾಪಸ್ ಹೋಗಿರೋ ಹೋಗಿದ್ನೇನ. ಈಗ ನೀ ಚಂದ ಹೊಲಿಯಂಗಿಲ್ಲ, ಹಂಗೆ ಹೊಲಿತಿ ಹಿಂಗೆ ಹೊಲಿತಿ ಅಂತ ಅಂತಿ ಅಂದ್ರೆ ನಾನು ಯಾಕೆ ಬಿಡ್ಲಿಲ್ಲ? ಆಲ ವರ್ಷ ಆಗಾಕ್ ಬಂತ ರೊಕ್ಕ ಹೊಲದ್ ಕೊಟ್ಟು ನಿನಗೆ, ಇನ್ನೋರಿಗೆ ಆದ್ರೂ ಒಂದು ರೂಪಾಯಿ ರೊಕ್ಕ ಬಂದಲ್ಲ ನಿನ್ನ ಕಡೆದ್ದ. ಇವತ್ತು ರೊಕ್ಕ ವಸೂಲಿ ಮಾಡ್ಕೊಂಡ ಹೋಗ್ಕನೆ, ಅದು ಏನು ಮಾಡ್ತೀಯ ಮಾಡ್ಕೆ ನೀನು, ಬಾಗಿಲಿಗೆ ಕುಂದಿರ್ತಾನೆ. ಬಾಗಿಲಿಗರ ಕುತ್ಗ ಗೂಟಕ್ಕರ ಕುತ್ಗ, ಒಂದು ರೂಪಾಯಿ ರೊಕ್ಕ ಇಲ್ಲ ನೋಡು. ಈಸಾ ತಗಂತಾನೆ ಅಂದ್ರೆ ನನ್ನ ಹಂತಕ್ಕೆ ಒಂದು ರೂಪಾಯಿ ಇಲ್ಲ. ಏನು ಮಾಡ್ಕೆ ಅಂತೀಯ ಮಾಡ್ಕೆ. ಯವ್ವ ಯಾಕಲೆ ಈ ನಮ್ನಿ ಹೊಡೆದಿ? ಕಪಾಳ್ ನೋಡ್ ನಂದು ಪೂರೇ ಉಬ್ದಂಗೆ ಉಬ್ಬೈತಿ. ಬೆಂಡ್ಲಿ ಊರ್ ಬೆಂಡ್ಲಿ ತಂದು ಇದೆ ಹೊಲಿಸ್ಕೊಳ ಮುಂದೆ ಎಂತ ಚಂದ ಬಂದಿರ್ತಿದಿ. ಅಲ್ಲೊಂದು ಕಸಿ ಕಟ್ಟು, ಇಲ್ಲೊಂದು ಉಕ್ಸ್ ಹಚ್ಚು, ಇಲ್ಲೊಂದು ಅದನ್ನ ಮಾಡು, ಇಲ್ಲೊಂದು ಇದನ್ನ ಮಾಡು ಅಂತಂದು. ಈಗ ರೊಕ್ಕ ಕೇಳಿದೆ ಅಂದ್ರ ನನಗ ಗುಟುಕರ ಕುಂದ್ರ ಅಂತ ಹೇಳ್ತೀಯೇನ? ಹೋಗಲೇ ನೀನ ಕುತ್ಕೋಬೇಕಾದ ಗುಟುಕ್ಕ, ನಾನು ಯಾಕೆ ಕುಂದ್ರಲಿ? ಹೌದಲೇ, ನೀನಾದ್ರೂ ಹಂಗೆ ಮಾಡಬಾರ್ದು. ಹೊಲಿಸ್ಕೊಂಡ್ಮೇಲೆ ಅರ್ಬಿ ರೊಕ್ಕ ಕೊಟ್ಟು ಬಿಡ್ಬೇಕು. ಪಾಪ ಹಾಕಿದ್ದು ಅದರಿಂದ ಅಲ್ಲೇನು ಜೀವನ ನಡೆಯೋದು. ಓ ಗುಂಡವ ಬಂದೇನ ಬಾ, ನಾನು ನಿಮ್ಮನೆ ಕಡೆಗೆ ಬರಕಿದ್ದೀಗ ನೀನ ಬಂದಿ ಚಲೋ ಆತು. ನೀ ಏನು ದೊಡ್ಡ ಚಾರ್ಜ್ ಅಂತ ಚಜ್ಜಿತೀನಿ ಎಲ್ಲ. ನೀವು ಊರಾಗ ಇಷ್ಟು ಮಂದಿ ಅದಾರ ಹೊಲಿಯರು, ಎಲ್ಲಾರನ್ನ ಬಿಟ್ಟು ನಾನಾ ಚಲೋ ಹೊಲಿತೀನಿ ಅಂದು ಬಂದು ನನ್ನ ಕಡೆಗೆ ಅರ್ಬಿ ಹಾಕ್ತೀರಿ.
ಹೊಲಿಸ್ಕೊಂಡ್ಮೇಲೆ ಅದ್ರ ರೊಕ್ಕ ಕೊಡಕ್ಕೆ ಯಾಕವ ನಿಮ್ಗೆ ಅಷ್ಟು ನೋವು ಆಕತಿ? ಇನ್ಮೇಲೆ ನಿಮ್ಮ ಯಾರು ಈ ಊರನ್ನರು ಯಾರು ಬಟ್ಟೆ ಹಿಡಿಯೋದಿಲ್ಲ ನಾನು. ಸುಮ್ ಪೇಟೆಗೆ ಹೋಗಿ ಅಂಗಡಿ ಹಾಕ್ಬಿಡ್ತಾನೆ. ಏನಲ್ಲೇ ಆಸೆ, ನಾನೇನ ನಿನ್ನ ಪರವಾಗಿ ಮಾತಾಡಕ್ ಬಂದ್ರೆ ನೀ ನನ್ನ ಮರ್ಯಾದೆ ತೆಗಿತೀಯಲ್ಲ. ನಂದರ ಏಟೈತಿ ಭಾಳ ಅಂದ್ರೆ ಒಂದು ಹದಿನೈದು ನೂರು ಎರಡು ಸಾವಿರ ರೂಪಾಯಿ ಇರ್ಬೇಕು ನಾ ಅಷ್ಟೆ. ನಾನಾರ ಬಟ್ಟೆ ಎಲ್ಲಿ ಹೊಲಿಸ್ತಾನೆ ಭಾಳ? ಏನೋ ಅವಾಗ ನನ್ನ ಮಗಳಿಗೆ ಒಂದು ದಿವಸ ಡ್ರೆಸ್ ಹೊಲಿಸಿದ್ನೆ, ಹಾಗಾಗಿ ಅದ್ರ ರೊಕ್ಕ ಉಳ್ದೈತಿ ಕೊಡೋದು. ಏನ ಎರಡು ಸಾವಿರ ರೂಪಾಯಿನ? ಆಸೆ ಬೈಯಲ್ಲೇ ಬಿಡ್ಬೇಡ ಆಕಿನ. ಆಕಿಗೆ ನನಗೆ ಹೊಡೆದಿಯಲ್ಲ, ಆಕಿಗೆ ಹಂಗೆ ಹೊಡಿ. ನಂದು ಬರೇ ಒಂದು ಸಾವಿರ ರೂಪಾಯಿ, ನಾನು ಒಂದು ಕಪಾಳ ಕುಡ್ದಿದ್ದೆ, ಅದು ಪೂರಾ ಉಪ್ಪದಂಗೆ ಉಬ್ಬೈತಿ. ಆಕಿಗೆ ಎರಡು ಕಪಾಳ ಕೊಡಿ, ಎರಡು ಸಾವಿರ ರೂಪಾಯಿ ಐತಿ ಆಕಿದು ಕೊಡೋದು. ಯಾಕ ಆಸೆ, ಏನಾತು, ಯಾಕೆ ಗುದ್ದಾಡಕತ್ತೀರಿ? ಹಾ ಬಿಡ ಶರಕ್ಕ, ಸಾಕಾಗೈತಿ. ಇನ್ಮೇಲೆ ಒಟ್ಟ ಈ ಊರನ್ನರು ಅರ್ಬಿ ಯಾರು ಹಿಡಿಬಾರ್ದಂತ ಮಾಡ್ಬಿಟ್ಟನವ. ಏನ ಹೊಲಸ್ಕೊಂತಾರ ರೊಕ್ಕನ ಕೊಡಂಗಿಲ್ಲ, ನಮ್ಮ ಮನೆ ಖರ್ಚ ನಾವು ಇರಂಗಿಲ್ಲನ. ಹೊಲಸ್ಕೊಂಡ್ ಹೊಲಸ್ಕೊಂಡ್ ಹಂಗ ಹೋಗ್ಬಿಟ್ರ ನಾವೇನು ಬಟ್ಟೆಗೆ ಮಣ್ಣು ತಿನ್ಬೇಕಾತ? ಹೌದ್ ಬಿಡು, ನೀ ಅನ್ನೋದ ಕರೆವೈತಿ. ಆದ್ರ ಪಾಪ ಬರೇ ಒಂದಿಟ್ಟು ಹೊಲ್ದದ್ ರೊಕ್ಕ ಕೊಟ್ಟಲ್ಲ ಅಂತಂದು ಈ ನಮ್ನಿ ಹೊಡೆದ್ರ ಹೆಂಗ ನೀನು? ನಿನ್ ತಪ್ಪಾಗಂಗಿಲ್ಲ ಏನಲ್ಲಿ ಆಸೆ? ಅಯ್ಯ ಲಲಿತಕ್ಕ, ನಿನಗೇನು ಗೊತ್ತಿಲ್ಲ, ನಾ ಹೊಡೆದಿರೋದು ರೊಕ್ಕ ಕೊಟ್ಟಿಲ್ಲ ಅಂತಲ್ಲ. ಆಕೆ ನನ್ನ ಕಡೆ ರೊಕ್ಕ ಇಲ್ಲವ, ಇನ್ನೊಂದು ಆರು ತಿಂಗಳು ತಡ ಕೊಡ್ತಾನೆ ಅಂದ್ರೆ ನಾ ಸುಮ್ಮನೆ ಹೊಕ್ಕಿದ್ನೇ ಏನ. ನೋಡ ನನಗೆ ಹೆಂಗೆ ಅಂತಾಳ, ನಿನ್ನ ಮನೆ ಬಾಗ್ಲೆ ಕುಂದಿರ್ತಾನವ ನೀ ರೊಕ್ಕ ಕೊಡೋ ಮಟ ಅಂತ. ನಾನಂದ್ರ ಬಾಗ್ಲಿಗರ ಕುಂದ್ರು ಗುಟುಕರ ಕುಂದ್ರು ಸಾಯ್ತೇನಂದ್ರು ಒಂದ್ ರೂಪಾಯಿ ನನ್ನಂತೆ ಅಂತಾಳ. ನೋಡು ಎಷ್ಟು ಸೊಕ್ಕಿರ್ಬೇಕು ಈಕಿಗೆ, ನನ್ಗ ಗುಟುಕ್ ಕುಂದ್ರು ಅಂತಾಳ. ಅವ್ವ ನೋಡಿಕಿನ್ನ ಅನ್ನ ಮಠ ಬಾಯಿಗೆ ಬಂದಂಗೆ ಏನೇನಾರ ಅಂದಾಳ ಮತ್ತೆ ಅದಕ್ಕೆ ಹೊಡ್ತಾ ತಿಂದಾಳ. ಮತ್ತೆ ನೋಡಿದ್ರ ನನಗೆ ಒಂದು ಕಪಾಳ ಹೊಡೆದಿದ್ದಿ, ಈಕಿಗೆ ಆದ್ರೆ ಎರಡು ಕಪಾಳ ಹೊಡಿ, ಈಕಿ ಎರಡು ಸಾವಿರ ರೂಪಾಯಿ ಕೊಡೋದೈತಿ ಅಂತ ನನಗೆ ಹೇಳ್ತಾಳ. ಹೌದಲ್ಲೇ ಬೆಂಡ್ಲಿ ಊರ್ ಬೆಂಡ್ಲಿ ತಡಿ, ಯಾಕೆಲ್ಲ ನಾನೇ ಆಡ್ ಕೊಡ್ತಾನೆ ನಿನಗೆ. ಯವ್ವ ತಪ್ಪಾತಲೇ ಆಸೆ ಗುಂಡವ ತಪ್ಪಾತ, ಇನ್ನೊಂದ್ಸಲ ಅನ್ನಂಗಿಲ್ಲ ಬಿಡ್ರಿ, ಹೊಡೆದ್ ಪಡೆದ್ ಮಾಡಬೇಡ್ರಿ ನನಗೆ. ಹ್ಞೂ ಆತ್ತಾಗ ಮುಂದಿನ ವಾರ ಬರ್ತಾನೆ, ನಾನು ರೊಕ್ಕ ಎಲ್ಲ ಜೋಡಿಸಿ ಕೊಟ್ಟು ಬಿಡ್ಬೇಕು ನೋಡು ಒಂದು ಸಾವಿರ ರೂಪಾಯಿನ. ಮುಂದಿನ ವಾರನ? ಹ್ಞೂ ಸರಿ ತಗ ಕೊಡ್ತಾನಂತ. ಅಲ್ಲಲ್ಲೇ ಪುಸಿ, ಹೊಡಿಸ್ಕೊಂಡ್ ಬಡಿಸ್ಕೊಂಡ್ ರೊಕ್ಕ ಕೊಡೋಕ್ಕಿಂತ ಆವಾಗ ಬಟ್ಟೆ ಇಸ್ಕೊಂಬರಕ್ಕೆ ಹೋದಾಗ ರೊಕ್ಕ ಕೊಟ್ಟು ಬಂದ್ಬಿಟ್ರೆ ಮುಗಿದೋಕತ್ತವ. ಅದೇನು ಕೊಡ್ಲಾರ್ದ ರೊಕ್ಕ ಏನ, ಯಾವಾಗಿದ್ರು ಕೊಡೋದ. ಆತ್ ಬಿಡಲ್ಲ ಅಲ್ತಕ್ಕ, ಕೊಡ್ತಾನೆ ಅಂತ ಹೇಳೇನಲ್ಲ, ಮತ್ತೆ ನೀನು ಒಬ್ಬೇಕು ಅನ್ನಕ್ಕೆ ಚಲೋ ಮಾಡ್ಕೋಬೇಡ. ಹೋಗ್ರಿ ಅದಕ್ಕೆ ಹೊಂಟಿರನ. ಹೊಕ್ಕ ಬಿಡಲೇ ಪುಸಿ, ನಾವೇ ನಿಮ್ಮ ಮನೆಗೆ ಇರಾಕ್ ಬಂದಲ್ಲ, ಏನ ಹಿಂಗ ಹಾದು ಒಂದ್ ಹೊಂಟಿದ್ವಲ್ಲ, ಯಾಕ ಬಾಯ್ ಮಾಡಕತ್ತಾರ ಅಂತೇಳಿ ನಿಂತ್ಕೊಂಡ್ ಕೇಳಿದ್ವಿ ಅಷ್ಟ. ನಡೆಯಲ್ಲ ಅಂತ ಹೋಗೋಣ. ಈ ಬೆಂಡೆ ಕುಟಾಗೇನ ಅದೇನಂತಾರಲ್ಲ, ಬುದ್ಧಿ ಹೇಳೋರ್ ಜೊತೆ ಗುದ್ದಾಡನ್ ಬಾ ಅಂದದ್ರಂತ ಹಂಗದಾಳಿಕಿ. ಏನೋ ಒಳ್ಳೇದ್ ಹೇಳಕ್ ಬಂದ್ರ ನಮ್ ಜೊತೆಗೆ ಬಾಯ್ ಮಾಡ್ತತ್ ನೋಡ, ಸ್ವಾದ್ಗೆಟ್ಟದ್ದು. ಲಲಿತಕ್ಕ, ಇವ್ರು ಯಾರ ಹೊಸಬ್ರು ನಿಮ್ಮ ಮನೆಗೆ ಬರಾಕತ್ತಾರ ಏನ? ಏ ಹೋಗಲೇ, ಊರಾಗ ಯಾರ್ದಾರ ಮನೆಗೆ ಬಂದ್ರ ನಮ್ಮ ಮನೆಗೆ ಬಂದಾರ ಅಂತ ನೋಡಿ ನೀನು ಒಬ್ಬಿಕಿ. ಅಷ್ಟಕ್ಕ ನಮ್ಮ ಮನೆಗೆ ಯಾರು ಇಂತಾರ ಬರಲ್ತಿಗೆ ಟೈ ಪೈ ಕಟ್ಕೊಂಡಾರ ಅವ್ರು.
Excuse me ladies.
ಆಸೆ ಅವರು ಲಲಿತಕ್ಕನ ಮನೆ ಬಂದಿಲ್ಲಲೇ, ಲಾಡಿ ಬೇಕಂತ ಅದನ್ನ ಹುಡುಕ್ಕೊಂಡ್ ಬಂದಾರ. ಪಾಪ ಅಂಗಡಿಯಲ್ಲಿ ಐತಿ ಅಂತ ಗೊತ್ತಿದ್ದಂಗೆ ಕಾಣಲ್ಲ, ಊರು ಹೊಸಬ್ರು ಅಂತ ಕಾಣ್ತತಿ. ಲಾಡಿ ಬೇಕ್ರೆ ಇಲ್ಲಿ ಸಿಗಲ್ರಿ, ಅಲ್ಲಿ ಮುಂದೆ ಸ್ಟೇಷನರಿ ಅಂಗಡಿ ಐತಿ ನೋಡ್ರಿ, ಆ ಅಂಗಡಿ ಸಿಗ್ತಾವು, ಅಲ್ಲಿ ತಗೊಳ್ರಿ ಬೇಕಾದ್ರ ರೊಕ್ಕ ಕೊಟ್ಟು.
ನಾನೊಂದಂದ್ರೆ ಇವ್ರು ಒಂದು ತಿಳ್ಕೊಂತಾರ. ಹೋಲ್ ತೆಗಿ, ಸೀದಾ ಡೈರೆಕ್ಟ್ ಅವ್ರ ಮನೆ ಯಾವ್ದಂತ ಕೇಳಿಬಿಡ್ತಾನೆ. ಆತಮ್ಮ, ನಾ ಎಲ್ಲ ಮುಂದೆ ಹೋಗಿ ತಗಂತಾನೆ. ಅದು ಇರ್ಲಿ ಬಿಡ್ರಿ. ಇಲ್ಲಿ ನಾಗಪ್ಪ ಅಂತೇಳಿ ಅದಾರಲ್ಲ, ಅವ್ರ ಮನೆ ಎಲ್ಲೈತ್ರಿ?
ಇಲ್ಲಿ ನೀಲಿ ಸೀರೆಯವ್ರು ನಿಂತಾರಲ್ರಿ ಸರ, ಅವ್ರು ನಾಗಪ್ಪಣ್ಣವ್ರ ಮನೆಯಾರ ನೋಡ್ರಿ. ಕೇಳ್ರಿ ಏನು ಕೇಳೋದಿತ್ತ.
ಹ್ಞೂ ಹೌದು ಹೇಳ್ರಿ ಸರ, ನಮ್ಮ ಮನೆಯರ ಅವ್ರು. ಅಂದಂಗೆ ನೀವ್ಯಾರು ಗೊತ್ತಾಗ್ಲಿಲ್ರಿ ನಮಗೆ.
ನಾನು ಈ ಊರಿನ ಶಾಲೆಗೆ ಹೊಸದಾಗಿ ಬಂದಿರೋ ಮಾಸ್ತರ್ ರೀ. ಏನಮ್ಮ ನಿಮಗೆ ಅವತ್ತ ಬರಕ್ಕೆ ಹೇಳೀನಿ, ನಿಮ್ಮ ಮಕ್ಳಿದ್ರಿಗೆ ಹೇಳಿ ಕಳ್ಸೀನಿ ಕರ್ಕಂಬ ನಿಮ್ಮ ಪೇರೆಂಟ್ಸ್ನ ಅಂತಂದು. ನೀವು ಬಂದಿಲ್ಲ, ಕೊಟ್ರೇಶ್ ಅಂತದನಲ್ಲ ಅವನ ಪೇರೆಂಟ್ಸು ಬಂದಿಲ್ಲ, ಯಾರೂ ಬಂದಿಲ್ಲ. ನೀವು ಎದಕ್ಕೆ ರೀ ಮಾಡ್ಬೇಕು ನಾವು ಪೇರೆಂಟ್ಸ್ ಮೀಟಿಂಗು?
ಹೌದ್ರಿ ಸರ, ನಮ್ಮ ಹುಡುಗರು ಹೇಳಿದ್ದು ಯಾವಾಗ ಬರ್ಬೇಕಂತ ಹೇಳಿ ಕಳ್ಸಾರ ಸರ್ ಅಂತಂದು. ನಮಗೊಟ್ಟು ಅರ್ಜೆಂಟಿಂಗ್ ಕೆಲಸ ಬಂದ್ಬಿಡ್ತ್ರಿ. ಬೇರೆ ಇಲ್ಲಿ ಒಂದು ಹುಡುಗಿ ಹೋಟೆಲ್ ಇತ್ರೆ, ಆ ಹುಡುಗಿಗೆ ಒಟ್ಟು ರೊಟ್ಟಿ ಬುತ್ತಿ ಒಯ್ಬೇಕತ್ತ, ಹಂಗಾಗಿ ಸಾಲಿಗೆ ಬರಕ್ ಆಗ್ಲಿಲ್ರಿ. ಈಗ ನೀವ ಬಂದಿರಲ್ಲ, ಹೇಳ್ಬಿಡ್ರಿ ಏನಾತ ಅಂತ ಹೇಳಿ.
ಏನಾತಂತ ಕೇಳ್ತಿರಲ್ಲಮ್ಮ, ಏನು ಉಡಾಳದಾರಮ್ಮ ನಿಮ್ಮ ಮಕ್ಕಳು. ಸ್ಕೂಲಾಗ ಎಲ್ಲರಿಗೂ ಬೈತಾರ, ಬಾಯಿಗೆ ಬಂದಂಗೆ ಕೆಟ್ಟ ಕೆಟ್ಟ ಪದ ಎಲ್ಲ ಬೈತಾರ. ಮನ್ಯಾಗ ಇದನ್ನ ಕಲ್ಸಿರೇನಮ್ಮ? ಒಳ್ಳೆ ಶಿಕ್ಷಣ ಕೊಡಕ್ಕೆ ಬರಲ್ಲ ನಿಮಗೆ?
ಅಲ್ರಿ ಸರ, ಶಿಕ್ಷಣ ನಾವು ಮನ್ಯಾಗ ಕೊಡೋದಾದ್ರ ಮತ್ ಸಾಲಿಗೆ ಅಂತ ಎದಕ್ ಕಳಿಸ್ಬೇಕ್ರಿ? ನೀವ್ ಹೇಳ್ಬೇಕ್ರಿ ಹಿಂಗೆಲ್ಲ ಮಾತಾಡ್ಬಾರ್ದಪ್ಪ ಅಂತಂದು. ನಾವ್ ಹೇಳಿದ್ರೆ ಕೇಳ್ತಾರೇನ್ರಿ ಅವ್ರು? ಮಾಸ್ತರ್ ಹೇಳಿದ್ದೆ ಕೇಳಂಗಿಲ್ಲ, ಇನ್ ತಾಯಿ ತಂದೆ ಹೇಳಿದ್ದ ಯಾವಾಗ ಕೇಳ್ತಾವ್ರಿ? ಮುಂಜಾನೆಯಿಂದ ಎರಡು ಸಂಜೆ ಮಟ ನಿಮ್ಮ ಸಾಲ್ಯಾಗ ಇರ್ತಾರ್ರಿ ಅವ್ರು. ನಮ್ಮ ಮನೆಗೇನ್ರಿ ಬರ್ತಾವು ಉಣ್ತಾವು ಮಕ್ಕಂಬಿಡ್ತಾವು, ಆಗಿ ಹೋತು ಮನೆಗೆ ಏಟತ್ತಿರ್ತಾರ್ರಿ ಅವ್ರು.
ಏನಮ್ಮ ನೀವು ಹಿಂಗೆ ಮಾತಾಡ್ತೀರಿ? ನಾವೇನೋ ಓದೋದು ಬರೆಯೋದು ಏನೋ ಒಂದು ಒಳ್ಳೇದು ಹೇಳ್ಕೊಡ್ತೇವಿ, ತೀರಾ ಮಾತಾಡೋದು ಸಹಿತ ನಾವೇ ಹೇಳ್ಕೊಡ್ಬೇಕಾತ? ತಾಯಿ ತಂದೆಯಾಗಿ ನಿಮ್ಗೆ ಅಷ್ಟು ಜವಾಬ್ದಾರಿ ಇಲ್ಲೇನ್ರಿ?
ಅಯ್ಯ, ನೀವು ಒಳ್ಳೆ ಚಲೋ ಹೊಂಟಾರ ನೋಡ್ರಿ. ನಾವೇನ್ ನಮ್ಮ ಮಕ್ಳಿಗೆ ಹಿಂಗ್ ಬೈ ಹಿಂಗ್ ಮಾತಾಡಂತ ಹೇಳ್ಕೊಡ್ತಾವೇನ? ನಮ್ಮ ಮನ್ಯಾಗಂತೂ ಯಾರು ಮಾತಾಡದಲ್ರಿ. ಯಾ ಹಲ್ಕಟ್ ಪಡೆಗಳು ಮಾತಾಡೋದ್ ಕೇಳ್ಕೊಂಡ್ ಮಾತಾಡ್ತಾವ ಏನ ಇವು ಅಂತ. ನಮ್ಮ ಹುಡುಗರು ತೀರಾ ಮಿಕ್ಕಿ ಮೀರಿ ನಿಂತು ಬಿಟ್ಟಾವ ನೋಡ್ರಿ ಈಗ.
ಅಷ್ಟ ಅಲ್ದ ನಾ ಒಂದು ಪ್ರಶ್ನೆ ಏನಾರು ಕೇಳಿದೆ ಅಂದ್ರೆ ಹತ್ತು ಪ್ರಶ್ನೆ ಹೊಳ್ಳಿ ನನಗೆ ಕೇಳ್ತಾರ್ರಿ. ಹಿಂಗೆ ಮಾಡಿದ್ರೆ ಹೆಂಗೆ ಹೇಳ್ಕೊಡ್ಬೇಕ್ರಿ ನಾವು?
ಅಲ್ರಿ ಸರ, ಹುಡುಗರು ಪ್ರಶ್ನೆ ಕೇಳ್ತಾವ ಅಂತೇಳಿ ನೀವು ಟೀಚರ್ಸ್ ಪೇರೆಂಟ್ಸ್ ಕರೆದು ಹೇಳಿದೆ ಅಂದ್ರೆ ನಾವೇನು ಮಾಡ್ಬೇಕ್ರಿ? ನೀವು ಸಾಲಿ ಮಾಸ್ತರಾಗಿ ನಿಮ್ಗೆ ಪ್ರಶ್ನೆ ಉತ್ತರ ಗೊತ್ತಿಲ್ಲ ಅಂದ್ರೆ ಹುಡುಗರಿಗೆ ಇನ್ನೇನು ಕಲಿಸ್ತೀರಿ ಬಿಡ್ರಿ. ಹೌದು ಹೌದ್ರಿ.
ಹೌದ್ ಹೌದ್ರಿ.
ಏನ್ರಮ್ಮ ನೀವು ಎಲ್ಲರೂ ಒಟ್ಟಾಗಿ ಮಾಸ್ತರಿಗೆ ಮರ್ಯಾದೆನ ತೆಗ್ಯಾಕತ್ತಿದ್ರಲ್ಲ, ಸ್ವಲ್ಪರ ಸಾಲಿ ಟೀಚರ್ ಅನ್ನೋದು ನೀವರ ಬೆಲೆ ಕೊಡ್ಬಾರ್ದ? ತಾಯಿ ತಂದೆ ಆದವರು ಇನ್ನೇನು ಮಕ್ಳು ಬೆಲೆ ಕೊಡ್ತಾವ ಬಿಡ್ರಿ ಆತ. ಅಷ್ಟಕ್ಕೂ ನಿಮ್ಮ ಮಕ್ಕಳು ಸಾಲಿದು ಪ್ರಶ್ನೆ ಉತ್ತರ ಅದ್ರ ಬಗ್ಗೆ ಏನು ಕೇಳಲ್ರಿ. ಅವ್ರ ಬುಕ್ಕಿಂದ್ರ ಬಗ್ಗೆ, ಬುಕ್ಕಿಂದ ಆಚೆ ಏನಿರ್ತಾವಲ್ಲ ಖಾಲಿ ಪಿಲಿರಿ, ಎದಕ್ಕೂ ಉಪಯೋಗ ಇರಲ್ಲ ಅಂತ ಪ್ರಶ್ನೆ ಕೇಳ್ತಾರ.
ಹೌದ್ರಿ ಸರ, ಮತ್ತ ಅವ್ರನ್ನ ಜೊತೆಗೆ ಕರ್ಕೊಂಬರ್ಬೇಕಿಲ್ರಿ? ಅದು ಯಾಡ್ ಬಡ್ತಾ ಬಡದ್ ಕೇಳ್ತಿದ್ವಿ ಅವ್ರಿಗೆ, ಯಾಕೆ ಹಿಂಗ್ ಮಾಡ್ತೀರಿ ಅಂತ ಹೇಳಿ.
ಬಂದಾರ ನೋಡ್ರಿ ಅಲ್ಲಿ ನಿಂತ್ಕಂದಾರ ವಾರ್ಗೆ, ಮತ್ತೆ ಇದ್ರಿಗೆ ಬಂದ್ರೆ ಎಲ್ಲಿ ಹೊಡ್ತು ಬೀಳ್ತಾವ ಅಂತ ಹೇಳಿ.
ಏ ಬಡೆಗುಳ, ಬರ್ರಿ ಇಲ್ಲಿ ಮುಂದಕ್ಕೆ. ವಾರಿ ನಿಲ್ತೀರೇನ? ಮಾಸ್ತರ್ಗಳಿಗೆ ಈ ನಮ್ನಿ ಏನ್ ತಲೆ ತಿನ್ನದ? ಸಾಲಿಗೆ ಹೋದ್ರೇನ ಚಂದ ಕಲ್ತ್ರೇನ ಬಂದ್ರೇನ ಅನ್ನಂಗಿರ್ಬೇಕು. ಈ ನಮ್ನಿ ಕಾಡಿದ್ರ ಪಾಪ, ಅದಕ್ಕ ಮಾಸ್ತರ್ಗಳು ಸಾಲ್ಯಾಗ ನಿಲ್ಲಂಗಿಲ್ಲ. ಯಾವಾಗ ನೋಡಿದ್ರೆ ಟ್ರಾನ್ಸ್ಫರ್ ಟ್ರಾನ್ಸ್ಫರ್ ಅಂತಾರ. ನಮ್ಮೂರ ಸಾಲ್ಯಾಗ ಟೀಚರ್ಸ್ ಇರಂಗಿಲ್ಲ. ಯವ್ವ, ನಾ ಏನ್ ಮಾಡಿಲ್ಲ, ಈ ಸರ್ ಸುಮ್ನ ಸುಮ್ನ ಏನೇನೋ ಹೇಳಕತ್ತಾರ ನಿಮ್ ಮುಂದ.
ಹ್ಞೂ ಬೇವ, ನಾನು ಏನು ಮಾಡಿಲ್ಲ.
ಏನ್ರಿ ಸರ, ನೀವು ದೊಡ್ಡವರಾಗಿ ಈ ನಮ್ನಿ ಸುಳ್ಳು ಹೇಳಿದ್ರೆ ಮಕ್ಳು ಇನ್ನೇನು ಕಲಿತಾವ್ರಿ? ನೀವು ಸರಿ ದಾರಿ ನಡೆಯೋದು ಹೇಳ್ಕೊಡ್ಬೇಕ್ರಿ ಮಕ್ಕಳಿಗೆ.
ಏನಮ್ಮ ನೀವು ಮಕ್ಕಳ ಮೇಲೆ ಇರೋ ನಂಬಿಕೆ ಮಾಸ್ತರ್ಗಳ ಮೇಲೆ ಇಲ್ಲಲ್ಲ, ಹಿಂಗಾಗಿ ಮಾಸ್ತರ್ಗಳಿಗೆ ತಲೆ ಕೆಟ್ಟು ಹೊಕ್ಕತಿ. ನಾನು ಮ್ಯಾಥಮೆಟಿಕ್ಸ್ ಟೀಚರ್ ಅದನ್ರಿ, ಇವ್ರಿಗೆ ಒಂದು ಪ್ರಶ್ನೆ ಕೇಳಿದೆ. ಅದೇನಂದ್ರ ಹತ್ತು ರೂಪಾಯಿ ನಾಲ್ಕು ನಿಂಬೆ ಹಣ್ಣಪ್ಪ, ನಾನು ಐವತ್ತು ರೂಪಾಯಿ ಕೊಟ್ರೆ ನೀವು ಎಷ್ಟು ನಿಂಬೆ ಹಣ್ಣು ತರ್ತೀರಿ ಅಂತ ಕೇಳಿದೆ. ಅದಕ್ಕೆ ಇವ್ರು ಏನು ಹೇಳ್ತಾರೆ ಗೊತ್ತೇನ್ರಿ? ಸರ ಇದು ಸಾಧ್ಯ ಇಲ್ಲ ಬಿಡ್ರಿ, ಹತ್ತು ರೂಪಾಯಿಗೆ ನಾಲ್ಕು ಯಾವ ಹುಚ್ಚು ನನ್ನ ಮಗ ಕೊಡ್ತಾನ್ರಿ, ನೀವೇನು ಹೇಳ್ಬಿಡ್ರಿ ನೋಡೋಣ. ಹಂಗಿತ್ತಂದ್ರೆ ಐವತ್ತು ರೂಪಾಯಿ ನಾವ ಕೊಡ್ತೇವಿ, ನೀವ ಐವತ್ತು ಇಪ್ಪತ್ತು ನಿಂಬೆ ಹಣ್ಣು ತಂದು ಕೊಟ್ಬಿಡ್ರಿ ನಮಗ ಅಂತ ಕೇಳ್ತಾರ್ರಿ ಇವರು.
ಯಾಕಲ್ಲ ಸಮ್ಯ ಮುಕ್ಕಳಂದ ಎಡ್ಡೇನ್ ನಿನಗ? ಯಾಕ ಬಿಲ್ ಬಿಗಂಗ ತಿಂದು ಹೋಗಿರ್ತೀಯಲ್ಲ, ನೆಟ್ಟಗ ಕಲ್ತದ್ದು ಹೇಳಕ್ ಬರೋದಲ್ಲ ನಿನಗ ಎಷ್ಟು ಬರ್ತಾವು ಏನು ಅಂತಂದು.
ಯವ್ವ, ನಾ ಕರೆಕ್ಟ್ ಹೇಳೇನಿ. ಮನ್ ನೀನ ಹತ್ತು ರೂಪಾಯಿ ಕೊಟ್ಟು ನಿಂಬೆ ಹಣ್ಣು ತಗೊಂಬೋಗು ಅಂತ ನಂದಿ. ಶೆಟ್ರ ಅಂಗಡ್ಯಾಗ ಹತ್ತು ರೂಪಾಯಿ ಒಂದ್ ನಿಂಬೆ ಹಣ್ಣು ಅಂದ್ರು. ಮತ್ತ ಸರ್ ಹತ್ತು ರೂಪಾಯಿ ನಾಲ್ಕು ನಿಂಬೆ ಹಣ್ಣು ಕೊಡ್ತೇವೆ ಅಂದ್ರು. ಅದಕ್ಕೆ ಐವತ್ತು ರೂಪಾಯಿ ಕೊಡ್ತೇವ್ರಿ, ಇಪ್ಪತ್ತು ನಿಂಬೆ ಹಣ್ಣು ತಂದು ಕೊಡ್ರಿ ಅಂತ ನಂದೆ. ಅದ್ರಾಗ ಏನ್ ತಪ್ಪೈತಿ? ಲೆಕ್ಕ ಕರೆಕ್ಟ್ ಐತಲ್ಲ, ಐವತ್ತು ರೂಪಾಯಿಗೆ ಇಪ್ಪತ್ತು ನಿಂಬೆ ಹಣ್ಣು ಹಾಕವು.
ಏ ಹೌದ್ ಬಿಡಲ್ಲ ಅಂತಕ್ಕ, ಸಮ್ಮೆ ಹೇಳೋದು ಕರೆಕ್ಟ್ ಐತಿ. ನಾನು ನಮ್ಮ ಕೊಟ್ರಂಗ್ ಕಳ್ಸಿದ್ನಲ್ಲ, ಅವನು ಹತ್ತು ರೂಪಾಯಿ ಒಂದೇ ಇವ ನಿಂಬೆ ಹಣ್ಣು ಅಂತೇಳಿ ಬಂದದ್ದ. ಈ ಮಾಸ್ತರ್ಗೆ ಗೊತ್ತಿದ್ದಂಗೆ ಕಾಣಲ್ಲ ನಿಂಬೆ ಹಣ್ಣಿನ ರೇಟ್ ಏನೈತಿ ಅನ್ನೋದು. ಹೌದಲ್ಲ, ನನಗೆ ಲಕ್ಷಣ ಇಲ್ಲ ನೋಡು, ನನ್ನ ಮಗ ಶಾಣೆ ಬಂಗಾರ ಗಿಂಡಿ. ಹ್ಮ್ ಹ್ಮ್ ಶಾಣೆ ಅದು ಬಿಡಿ ಅಪ್ಪ, ಕರೆಕ್ಟ್ ಹೇಳಿ ನೀ ಲೆಕ್ಕನ.